ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಲೋಕಸಭಾ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಗಳ ಫಸ್ಟ್ ಲಿಸ್ಟ್ ರಿಲೀಸ್ ಆಗ್ತಿರುವಂತಹ ಹೊತ್ತಲ್ಲೇ ಹಲವು ಹಾಲಿ ಎಂಪಿಗಳಿಗೆ ಟಿಕೆಟ್ ಅನ್ನ ನಿರಾಕರಿಸಿ ಶಾಕ್ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. ಯಾರಿಗೆ ಟಿಕೆಟ್ ಸಿಗುತ್ತೋ ಬಿಡುತ್ತೋ, ಆದರೆ ಇವರಿಗಂತೂ ಟಿಕೆಟ್ ಇಲ್ಲವೇ ಇಲ್ಲ. ಫಸ್ಟ್ ಲಿಸ್ಟ್ ಅಷ್ಟೇ ಅಲ್ಲ, ಎಷ್ಟು ಲಿಸ್ಟ್ ಬಂದರೂ ಇವರಿಗೆ ಟಿಕೆಟ್ ಇಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಇದರಲ್ಲಿ ಕರ್ನಾಟಕದ ಎಂಟು ಹಾಲಿ ಸಂಸದರಿಗೂ ಕೂಡ ಟಿಕೆಟ್ ಇಲ್ಲ ಅನ್ನುವಂಥ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಹಾಗಾದ್ರೆ ಯಾರ್ಯಾರವರು, ಕರ್ನಾಟಕದಲ್ಲಿ ಯಾರ್ಯಾರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿದೆ, ಹಾಗೆ ದೇಶಾದ್ಯಂತ ಯಾರ್ಯಾರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿದೆ. ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿರುವಂಥ ಈ ಖಡಕ್ ನಿರ್ಧಾರ, ಅದರ ಹಿಂದಿನ ಕಾರಣ ಅವೆಲ್ಲವನ್ನು ಕೂಡ ನಿಮಗೆ ಎಳೆ ಎಳೆಯಾಗಿ ವಿವರಿಸಿ ಹೇಳ್ತೇನೆ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಮೊದಲಿಗೆ ನಾನು ಕರ್ನಾಟಕದಲ್ಲಿ ಯಾರ್ಯಾರಿಗೆ ಟಿಕೆಟ್ ಇಲ್ಲ ಅನ್ನೋದನ್ನ ನಿಮ್ಗೆ ಹೇಳ್ಬಿಡ್ತೀನಿ. ಯಾಕಂದ್ರೆ ದೇಶಾದ್ಯಂತ ಬಹಳ ಜನ ಇದ್ದಾರೆ. ಈಗ ಹೇಮಾಮಾಲಿನಿ ಅವರಿಗೆ ಟಿಕೆಟ್ ಇಲ್ಲ ಅನ್ನೋದು ಬಂದಿದೆ. ಸಿ ಎರಡು ಸತಿ ಎಂ ಪಿ ಆಗಿರೋರು ಅವರು ಮಥುರಾದಿಂದ. ಆ ರೀತಿ ದೇಶಾದ್ಯಂತ ಬಹಳ ಜನ ಇದ್ದಾರೆ, ಬಹಳ ಕಾಂಟ್ರವರ್ಷಿಯಲ್ ನೇಮ್ಗಳಿವೆ. ಬ್ರಿಜ್ ಭೂಷಣ್ ಸಿಂಗ್ಗೆ ಟಿಕೆಟ್ ಇಲ್ಲ ಅಂತ ಬಂದಿದೆ. ಆದರೆ ಕರ್ನಾಟಕದಲ್ಲಿ ಯಾರ್ಯಾರಿಗಿಲ್ಲ ಮೊದಲು ಅದನ್ನು ಹೇಳ್ತೀನಿ. ಅದಾದ ನಂತರ ನಾನು ದೇಶಾದ್ಯಂತ ಯಾರ್ಯಾರಿಗೆ ಟಿಕೆಟ್ ಇಲ್ಲ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸಿ ಮೊದಲನೇದಾಗಿ ಸಿ ಮೊದಲನೇದಾಗಿ ಕರ್ನಾಟಕದಲ್ಲಿ ಭಗವಂತ ಖೂಬಾ, ಬೀದರ್ನ ಸಂಸದರಾಗಿರುವಂಥ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೈಕಮಾಂಡ್ ಹೇಳಿದೆ. ನಂಬರ್ ಒನ್ ಭಗವಂತ ಖೂಬಾ, ಬೀದರ್ನ ಹಾಲಿ ಸಂಸದರು. ನಂಬರ್ ಟು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಇಲ್ಲ ಅನ್ನೋದನ್ನ ಬಿಜೆಪಿ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ. ನಂಬರ್ ತ್ರೀ ಬೆಳಗಾವಿಯ ಹಾಲಿ ಸಂಸದೆ ಮಂಗಳ ಅಂಗಡಿ ಅವರಿಗೂ ಕೂಡ ಟಿಕೆಟ್ ಇಲ್ಲ ಅನ್ನುವಂಥ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ರವಾನಿಸಿದೆ. ಹಾಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು ಶಿವಕುಮಾರ್ ಉದಾಸಿ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಇಲ್ಲ. ಹಾಗೂ ತುಮಕೂರಿನ ಹಾಲಿ ಸಂಸದರಾಗಿರುವಂಥ ಜಿ ಎಸ್ ಬಸವರಾಜ್ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಕೊಡೋದಿಲ್ಲ, ನೀವು ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂತಿಲ್ಲ ಅನ್ನುವಂಥ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಹಾಗೆ ಚಾಮರಾಜನಗರದ ಹಿರಿಯ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಇಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಹಾಗೆ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದ ಹಾಲಿ ಸಂಸದರು ಬಚ್ಚೇಗೌಡರು ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಇಲ್ಲ ಅನ್ನುವಂಥದ್ದನ್ನ ಬಿಜೆಪಿ ಹೈಕಮಾಂಡ್ ಸ್ಪಷ್ಟ ಮಾತುಗಳಲ್ಲಿ ಹೇಳಿದೆ. ಇವಿಷ್ಟೇ ಅಲ್ಲ, ಇದಕ್ಕಿಂತಲೂ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದಂತಹ ಕ್ಷೇತ್ರ ಮಂಗಳೂರು ಲೋಕಸಭಾ ಕ್ಷೇತ್ರ. ಮಂಗಳೂರು ಲೋಕಸಭಾ ಕ್ಷೇತ್ರ ಇವತ್ತಿಗೂ ಚರ್ಚೆ ನಡೀತಾನೆ ಇದೆ. ಅಲ್ಲಿ ಹಲವು ಬಿಜೆಪಿಯ ಕಾರ್ಯಕರ್ತರೇ ಕ್ಯಾಂಪೇನ್ ಮಾಡಿದ್ರು ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ. ಈಗಲೂ ಕೂಡ ಪರ ವಿರೋಧ ಚರ್ಚೆಗಳು ನಡೀತಾನೆ ಇದೆ. ಇನ್ನೊಂದು ಕಡೆ ಪುತ್ತಿಲ ಪುತ್ತಿಲ ಪರಿವಾರ ಅವರು ಕೂಡ ಒನ್ ಆಫ್ the aspirant. ಇವೆಲ್ಲದರ ನಡುವೆ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಇದೆಯೇ ಇಲ್ಲವೇ ಅನ್ನುವಂಥ ಪ್ರಶ್ನೆಗೆ ಕಡೆಗೂ ಬಿಜೆಪಿ ಹೈಕಮಾಂಡ್ ಉತ್ತರವನ್ನು ಕೊಟ್ಟಿದೆ.
ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ, ಭಗವಂತ ಖೂಬಾ ಬೀದರ್, ಮಂಗಳ ಅಂಗಡಿ ಬೆಳಗಾವಿ, ದೇವೇಂದ್ರಪ್ಪ ಬಳ್ಳಾರಿ, ಶಿವಕುಮಾರ್ ಉದಾಸಿ ಹಾವೇರಿ, ಜಿ ಎಸ್ ಬಸವರಾಜ್ ತುಮಕೂರು, ಶ್ರೀನಿವಾಸ ಪ್ರಸಾದ್ ಚಾಮರಾಜನಗರ, ಬಚ್ಚೇಗೌಡ ಚಿಕ್ಕಬಳ್ಳಾಪುರ ಹಾಗೂ ನಳಿನ್ ಕುಮಾರ್ ಕಟೀಲು ಮಂಗಳೂರು. ಈ ಎಂಟು ಸಂಸದರಿಗೂ ಕೂಡ, ಈ ಎಂಟು ಕರ್ನಾಟಕದ ಸಂಸದರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನುವಂಥ ಸಂದೇಶವನ್ನು ಫಸ್ಟ್ ಲಿಸ್ಟ್ ರಿಲೀಸ್ ಆಗ್ತಿರುವಂಥ ಈ ಹೊತ್ತಲ್ಲೇ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಬಹುಶಃ ಬಹುತೇಕರಿಗೆ ಏಜ್ ಮ್ಯಾಟರ್ ಆಗಿದೆ ಇಲ್ಲಿ. ಉದಾಹರಣೆಗೆ ಜಿ ಎಸ್ ಬಸವರಾಜ್ ಎಂಬತ್ತು ಎಂಬತ್ತೆರಡು ವರ್ಷ ಅವರಿಗೆ, ಹಾಗೆ ಶ್ರೀನಿವಾಸ್ ಪ್ರಸಾದ್, ಬಚ್ಚೇಗೌಡರು, ಇವರೆಲ್ಲರಿಗೂ ಕೂಡ ಏಜ್ ಮ್ಯಾಟರ್ ಆಗಿತ್ತು. ಬಹುತೇಕ ಅವರು ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ರು. ಅಧಿಕೃತವಾಗಿ ನಿವೃತ್ತಿಯನ್ನು ಘೋಷಣೆ ಮಾಡೋದಷ್ಟೇ ಬಾಕಿ ಇತ್ತು. ಅದೇ ಹೊತ್ತಿನಲ್ಲಿ ಬಿಜೆಪಿ ಹೈಕಮಾಂಡ್ ನಿಮಗೆ ಟಿಕೆಟ್ ಇಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಇವರಿಗೆ ವಯಸ್ಸಿನ ಕಾರಣವನ್ನು ನೀಡಿಯೇ ಈ ಸಂದೇಶವನ್ನು ಕಳುಹಿಸಿದೆ. ನೋಡಿ, ಶ್ರೀನಿವಾಸ್ ಪ್ರಸಾದ್ ಅವರಿಗೆ, ಬಚ್ಚೇಗೌಡರಿಗೆ ಹಾಗೂ ಬಸವರಾಜ್ ಅವರಿಗೆ ಕಳೆದ ಬಾರಿ ಟಿಕೆಟ್ ಕೊಟ್ಟಿದ್ದೇ ಪಕ್ಷದ ಎಪ್ಪತ್ತೈದು ವರ್ಷಗಳ ವಯಸ್ಸಿನ ಚೌಕಟ್ಟೇನಿದೆ ಅದನ್ನು ಮೀರಿಯೇ ಕೊಟ್ಟಿದ್ರು. ಈ ಬಾರಿ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಟಿಕೆಟ್ ಇಲ್ಲ ಅನ್ನೋ ಚರ್ಚೆ ನಡೀತಾ ಇತ್ತು. ಅದೇ ರೀತಿ ಬಿಜೆಪಿ ಹೈಕಮಾಂಡ್ ಸಂದೇಶವನ್ನು ಕೊಟ್ಟಿದೆ. ಇನ್ನು ಭಗವಂತ ಖೂಬಾ ಸ್ಥಳೀಯವಾಗಿ ಕ್ಷೇತ್ರದಲ್ಲೇ ಅವರಿಗಿರುವಂಥ ವಿರೋಧ ಬಹಳ ಪ್ರಮುಖವಾದ ಕಾರಣ. ಇನ್ನು ಮಂಗಳ ಅಂಗಡಿ ಬೆಳಗಾವಿಯಲ್ಲಿ ಅವರಿಗೆ ಬೈ ಎಲೆಕ್ಷನ್ಲೇ ಟಿಕೆಟ್ ಕೊಡೋದಿಲ್ಲ ಅನ್ನುವಂಥ ನಿಲುವಿಗೆ ಹೈಕಮಾಂಡ್ ಬಂದಿತ್ತು. ಕಟ್ಟ ಕಡೆಯ ಕ್ಷಣದಲ್ಲಿ ಒತ್ತಡಗಳಿಗೆ ಮಣಿದು ಟಿಕೆಟನ್ನು ಕೊಟ್ಟಿತ್ತು. ಆದರೆ ಈ ಬಾರಿ ಅವರಿಗೆ ಟಿಕೆಟ್ ಇಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ ಅವ್ರನ್ನ ಪಕ್ಷಕ್ಕೆ ಕರೆದುಕೊಳ್ಳುವಾಗಲೇ ಈ ಸಂದೇಶವನ್ನು ಸ್ಪಷ್ಟವಾಗಿ ಕೊಟ್ಟಿದ್ರು. ಬೇರೆ ಯಾರಿಗೆ ಅನ್ನೋ ತೀರ್ಮಾನ ಮಾಡೋಣ, ಆದರೆ ಮಂಗಳ ಅಂಗಡಿ ಅವರಿಗಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ರು ಅನ್ನೋದು. ದೇವೇಂದ್ರಪ್ಪ ಅವ್ರದ್ದು ಒಂದು ಏಜ್ ಕೂಡ ಕಾರಣ, ಅದ್ರ ಜೊತೆಗೆ ಬಹಳಷ್ಟು ಕಾಂಟ್ರವರ್ಸಿಯನ್ನು ಮಾಡ್ಕೊಂಡಿದ್ರು, ಕ್ಷೇತ್ರದಲ್ಲೂ ವಿರೋಧ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಬಾರಿ ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಇಲ್ಲ. ಇನ್ನು ಶಿವಕುಮಾರ್ ಉದಾಸಿ ಅವರು ಸ್ವತಃ ನಿರಾಸಕ್ತಿಯನ್ನು ತೋರಿಸಿದ್ರು ಹಾಗೂ ಹೈಕಮಾಂಡ್ಗೆ ಸಂದೇಶವನ್ನು ಕೊಟ್ಟಿದ್ರು, ನಾನು ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ ಅಂತ. ಹೀಗಾಗಿ ಅವರಿಗೂ ಕೂಡ ಟಿಕೆಟನ್ನು ನಿರಾಕರಿಸಲಾಗಿದೆ. ಇದು ಕರ್ನಾಟಕದ ಎಂಟು ಮಂದಿ. ಇನ್ನು ದೇಶಾದ್ಯಂತ ನಾ ಹೇಳಿದೆ ಹೇಮಾ ಮಾಲಿನಿ ಅವರಿಗೆ ಟಿಕೆಟ್ ಇಲ್ಲ ಅಂತ. ನೋಡಿ, ಅವರಿಗೂ ಕೂಡ ಏಜ್ ಮ್ಯಾಟರ್ ಆಗಿದೆ. ಇದೇ ಜೂನ್ ತಿಂಗಳಿಗೆ ಅವರಿಗೆ ಎಪ್ಪತ್ತೈದು ವರ್ಷ ಪೂರ್ತಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಹೇಮಾ ಮಾಲಿನಿ ಅವರಿಗೆ ಮಥುರಾ ಲೋಕಸಭಾ ಕ್ಷೇತ್ರದಿಂದ ಎರಡನೇ ಬಾರಿ ಎಂ ಪಿ ಆಗಿ ಅವಧಿಯನ್ನು ಪೂರ್ಣ ಮಾಡಿರುವಂಥ ಹೇಮಾ ಮಾಲಿನಿ ಅವರಿಗೆ ಹ್ಯಾಟ್ರಿಕ್ ವಿಜಯವನ್ನು ಗಳಿಸುವಂಥ ಅವಕಾಶವನ್ನು ಬಿಜೆಪಿ ಹೈಕಮಾಂಡ್ ಕೊಡ್ತಾ ಇಲ್ಲ, ಅವರಿಗೆ ಟಿಕೆಟನ್ನು ನಿರಾಕರಿಸಿದೆ. ಹಾಗೆ ಬ್ರಿಜ್ ಭೂಷಣ್ ಸಿಂಗ್, ಕುಸ್ತಿಪಟುಗಳ ತೀವ್ರ ಆಕ್ರೋಶಕ್ಕೆ ಕಾರಣರಾಗಿದ್ದಂಥ ಬ್ರಿಜ್ ಭೂಷಣ್ ಸಿಂಗ್ ಅವರು ಉತ್ತರ ಪ್ರದೇಶದ ಕೈಸರ್ಗಂಜ್ನ ಎಂ ಪಿ, ಅವರಿಗೂ ಕೂಡ ಟಿಕೆಟನ್ನು ನಿರಾಕರಿಸಲಾಗಿದೆ. ಹಾಗೆ ಪ್ರಯಾಗ್ರಾಜ್ನ ಸಂಸದೆ ರೀಟಾ ಬಹುಗುಣ ಜೋಶಿ ಅವರಿಗೂ ಕೂಡ ಟಿಕೆಟನ್ನು ನಿರಾಕರಿಸಲಾಗಿದೆ, ಅದು ಕೂಡ ಏಜ್ನ ಕಾರಣಕ್ಕಾಗಿಯೇ. ಹಾಗೆ ಸತ್ಯದೇವ್ ಪಚೌರಿ, ಕಾನ್ಪುರ್ನ ಹಾಲಿ ಸಂಸದರು, ಅವರಿಗೆ ಈಗಾಗಲೇ ಎಪ್ಪತ್ತೇಳು ವರ್ಷ ಆಗಿದೆ, ಅವರಿಗೂ ಕೂಡ ಈ ಬಾರಿ ಟಿಕೆಟನ್ನು ನಿರಾಕರಿಸಲಾಗಿದೆ. ನೋಡಿ, ಇವೆಲ್ಲವೂ ಕೂಡ ಬಹಳ ಆಶ್ಚರ್ಯ ಏನಲ್ಲ. ಯಾರ್ಯಾರಿಗೆ ಏಜ್ ಆಗಿದೆ ಅವರೆಲ್ಲರಿಗೂ ಕೂಡ ಟಿಕೆಟ್ ನಿರಾಕರಿಸ್ತೀವಿ ಅಂತ ಹೇಳಿದ್ರು. ಈ ಲಿಸ್ಟಲ್ಲಿ ಇನ್ನೂ ಕೆಲವು ಹೆಸರಿದೆ. ಶ್ರೀಪಾದ್ ನಾಯ್ಕ್ ಅವರಿಗೆ ಟಿಕೆಟ್ ಇಲ್ಲ, ಕಿರಣ್ ಖೇರ್ ಅವರಿಗೆ ಟಿಕೆಟ್ ಇಲ್ಲ, ರಾಧಾ ಮೋಹನ್ ಸಿಂಗ್ ಅವರಿಗೆ ಟಿಕೆಟ್ ಇಲ್ಲ, ಸಂತೋಷ್ ಗಂಗ್ವಾರ್ ಅವರಿಗೆ ಟಿಕೆಟ್ ಇಲ್ಲ. ಈ ಹೆಸರುಗಳನ್ನೆಲ್ಲ ನೋಡ್ತಾ ಇದ್ರೆ ಬಹುತೇಕರು ಎಪ್ಪತ್ತೈದು ವರ್ಷದ ಚೌಕಟ್ಟನ್ನು ಮೀರಿದವರು. ಅದೇ ಕಾರಣಕ್ಕಾಗಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ನೀವು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನು ನೆನಪು ಮಾಡಿಕೊಂಡ್ರೆ ಆಗಲೂ ಕೂಡ ಆಗಲೂ ಸಹ ಕಲ್ರಾಜ್ ಮಿಶ್ರಾ, ಬಿ ಎಸ್ ಕೋಶಿಯಾರಿ, ಸುಮಿತ್ರಾ ಮಹಾಜನ್ ಇಂಥವರಿಗೆಲ್ಲ ಟಿಕೆಟನ್ನು ನಿರಾಕರಿಸಿದ್ರು. ಶತ್ರುಘ್ನ ಸಿನ್ಹಾ, ಬಿ ಸಿ ಖಂಡೂರಿ, ಕರಿಯಾ ಮುಂಡಾ ಈ ರೀತಿ ಬಹಳಷ್ಟು ಜನರಿಗೆ ಟಿಕೆಟನ್ನು ನಿರಾಕರಿಸಿದ್ರು ವಯಸ್ಸಿನ ಕಾರಣಕ್ಕಾಗಿ. ನೀವು ಎರಡು ಸಾವಿರದ ಹತ್ತೊಂಬತ್ತರದ್ದು ಆವ್ರೇಜ್ ತೆಗೆದು ನೋಡಿ, ಸುಮಾರು ಐವತ್ತೈದು ವರ್ಷ ಆವ್ರೇಜ್ ಏಜ್ ಅಂಥವರಿಗೆ ಟಿಕೆಟನ್ನು ಕೊಟ್ಟಿದ್ರು. ಎಪ್ಪತ್ತು ವರ್ಷ ಮೀರಿದವರಿಗೆ ಟಿಕೆಟನ್ನು ನಿರಾಕರಿಸಿದ್ರು. ಆ ರೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟಿಕೆಟ್ ಕಳೆದುಕೊಂಡಂತಹ ಹಾಲಿ ಸಂಸದರ ಸಂಖ್ಯೆ ಇಪ್ಪತ್ತಕ್ಕೂ ಹೆಚ್ಚು. ಅದಷ್ಟೇ ಅಲ್ಲ ನೋಡಿ, ಹಲವು ರಾಜ್ಯಗಳಲ್ಲೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಯಾಕೆ ಇಳಿಸಿದ್ರು? Age is the reason. ಹಾಗೆ ಗುಜರಾತ್ನಲ್ಲಿ ಆನಂದಿಬೆನ್ ಪಟೇಲ್ ಅವ್ರನ್ನ ಸಿ ಎಂ ಪೋಸ್ಟಿಂದ ಯಾಕೆ ಇಳಿಸಿದ್ರು? Age is the reason. ಬಹುಶಃ ಕೆಲವರು ಎಕ್ಸೆಪ್ಷನ್ಸ್ ಕೂಡ ಇದ್ದಾರೆ, ನಾ ಎಕ್ಸೆಪ್ಷನ್ಸ್ ಇಲ್ಲ ಅಂತ ಹೇಳೋದಿಲ್ಲ. ಈಗ ಕೇರಳದಲ್ಲಿ ಓ ರಾಜಗೋಪಾಲ್ ಆಗಿರ್ಬೋದು, ಈ ಶ್ರೀಧರನ್ ಆಗಿರ್ಬೋದು, ಅವರಿಗೆಲ್ಲ ವಯಸ್ಸಿನ ಚೌಕಟ್ಟನ್ನು ಮೀರಿ ಟಿಕೆಟನ್ನು ಕೊಟ್ಟಿದ್ದಾರೆ. ಹಾಗೆ ಗುಲಾಬ್ ಚಂದ್ ಕಟಾರಿಯಾ, ಕೈಲಾಶ್ ಚಂದ್ರ ಮೇಘ್ವಾಲ್ ರಾಜಸ್ಥಾನದವರು, ಇವರಿಗೆಲ್ರಿಗೂ ಕೂಡ ಏಜಿನ ಚೌಕಟ್ಟನ್ನು ಮೀರಿ ಕೊಟ್ಟಿದ್ದಾರೆ. ನೀವು ಇತಿಹಾಸವನ್ನು ನೋಡ್ತಾ ಬಂದರೆ ಹಿಂದೆ ಬಿ ಜೆ ಪಿಯಲ್ಲಿ ಹಿಂಗಿರಲಿಲ್ಲ. ವಾಜಪೇಯಿ ಅವರು ನೈಂಟಿ ಸಿಕ್ಸಲ್ಲಿ ಫಸ್ಟ್ ಟೈಮ್ ಓತ್ ತೆಗೆದುಕೊಂಡಾಗ, ಅಂದರೆ ಪ್ರಧಾನಮಂತ್ರಿ ಆದಾಗ ಅವರಿಗೆ ಎಪ್ಪತ್ತೆರಡು ವರ್ಷ. ತೊಂಬತ್ತೊಂಬತ್ತರಲ್ಲಿ ಅವರು ಫುಲ್ ಫೈವ್ ಇಯರ್ಸ್ ಟರ್ಮ್ಗೆ ಪ್ರಧಾನಿ ಆದಾಗ ಅವರಿಗೆ ಎಪ್ಪತ್ತೈದು ವರ್ಷ. ನರೇಂದ್ರ ಮೋದಿಯವರು ಬಂದ ನಂತರ ಈ ಒಂದು ಹೊಸ ಅಲಿಖಿತ ನಿಯಮವನ್ನು ಜಾರಿಗೆ ತಂದರು. ಅದು ಈ ಬಾರಿಯೂ ಕೂಡ ಜಾರಿಯಾಗಿದೆ. ಆ ನಿಯಮದ ಅನುಸಾರ ಕರ್ನಾಟಕದ ಎಂಟು ಹಾಲಿ ಸಂಸದರು ಟಿಕೆಟನ್ನು ಕಳೆದುಕೊಳ್ತಾ ಇದ್ದಾರೆ. ಭಗವಂತ ಖೂಬಾ, ಮಂಗಳ ಅಂಗಡಿ, ದೇವೇಂದ್ರಪ್ಪ, ಶಿವಕುಮಾರ್ ಉದಾಸಿ, ಜಿ ಎಸ್ ಬಸವರಾಜ್, ಶ್ರೀನಿವಾಸ್ ಪ್ರಸಾದ್, ಬಚ್ಚೇಗೌಡ ಹಾಗೂ ನಳಿನ್ ಕುಮಾರ್ ಕಟೀಲು. ಸರಿಯಾದ ತೀರ್ಮಾನವೇ ಅಥವಾ ತಪ್ಪೆ? ಈ ಪೈಕಿ ಯಾರಿಗಾದರೂ ಟಿಕೆಟ್ ಕೊಡಬೇಕಿತ್ತ? ಅಥವಾ ಈ ಪೈಕಿ ಪರ್ಫೆಕ್ಟ್ ಡಿಸಿಷನ್ ಅಂದರೆ ಯಾರ ಬಗ್ಗೆ? ಈ ಎಂಟು ಜನರ ಪೈಕಿ ಇವರಿಗೆ ಟಿಕೆಟ್ ನಿರಾಕರಿಸಿದ್ದು ಬಹಳ ಒಳ್ಳೆಯದಾಯಿತು ಅಂತ ನೀವು ಯಾರ ಹೆಸರನ್ನು ತೆಗೆದುಕೊಳ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.